ಇವತ್ತು ಏನು ಕೆಇಎನಲ್ಲಿ ಒಂದು ಸಮಸ್ಯೆ ಇತ್ತು, ಶೆಡ್ಯೂಲ್ ಕ್ಯಾಸ್ಟ್ ಪ್ರವರ್ಗ ಎ ಮತ್ತೆ ಬಿ ಮತ್ತೆ ಸಿ ಇದು, ಅದ್ರ ಜೊತೆ MBBS ಆದ್ಮೇಲೆ ಒಂದು ಪೋಸ್ಟ್ ಗ್ರಾಜುಯೇಟ್ MD ಇರ್ಬೋದು, MS, ಅದೊಂದು ಇಶ್ಯೂಸ್. ಅದಾದ್ಮೇಲೆ ಸಿಲೆಬಸ್ BWSSB Syllabus changes ಮಾಡೋದಕ್ಕೆ. ಮತ್ತೆ ಅದಾದ್ಮೇಲೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಸಾಕಷ್ಟು ಏನೇ ಸಮಸ್ಯೆ ಇದ್ರು ಕೆಇಎ ಬಂದಾಗ ಕೆಇಎ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಪ್ರಸನ್ನ ಸರ್ಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದ ತಿಳಿಸ್ಬೇಕು. ಅದ್ರ ಜೊತೆಯಲ್ಲಿ PRO Manjunath sir, ಈ ಒಂದು ಕೆಇಎ ಸಿಬ್ಬಂದಿ ಒಂದು ಏನಿದ್ದಾರೆ ಮಂಜುನಾಥ್ ಸರ್, ಅವ್ರಿಗೂ ಅಷ್ಟೇ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದ ತಿಳಿಸ್ಬೇಕು. ಈ ವಿದ್ಯಾರ್ಥಿಗಳ ಸಮಸ್ಯೆ ಇದ್ದಾಗ ಎಲ್ಲದಕ್ಕೂ ಸ್ಪಂದಿಸ್ತಾರೆ ಕೆಇಎದವರು. ಇದ್ರ ಜೊತೆ ನಾವು ಇನ್ನ ಎಲ್ಲದಕ್ಕೂ ಇಂಪಾರ್ಟೆಂಟ್ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್, ಇಲ್ಲಿದ್ದ ಸಿಬ್ಬಂದಿಗಳು ಎಲ್ಲರೂ ಅಷ್ಟೇ ವಿದ್ಯಾರ್ಥಿಗಳ ಪರವಾಗಿ ಯಾವುದೇ ಒಂದು ಸಮಸ್ಯೆ ಇದ್ದಾಗ ಬಂದ್ರು ಆ ಸಮಸ್ಯೆನ ಬಗೆಹರಿಸೋದ್ರಲ್ಲಿ ಕೆಪಿಎಸ್ಸಿ ಬೇರೆ ಯಾವುದೇ ಡಿಪಾರ್ಟ್ಮೆಂಟ್ ಗಿಂತ KEA best, far better, far better ಎಲ್ಲಾ ವಿಚಾರದಲ್ಲೂ. ಎಕ್ಸೆಪ್ಟ್ ಒಂದು ಫೀಸ್ ಒಂದ್ ಬಿಟ್ರೆ ಬೇರೆ ಎಲ್ಲಾ ವಿಚಾರದಲ್ಲೂ ಮೋಸ್ಟ್ ಅಂದ್ರೆ ಎಲ್ಲದಕ್ಕೂ ಒಂದು ಟ್ರಾನ್ಸ್ಪರೆನ್ಸಿ ಇರ್ಬೋದು, ಒಂದು ಅಕೌಂಟಬಿಲಿಟಿ ಇರ್ಬೋದು, ಎಲ್ಲದಕ್ಕೂ ನಿಜವಾಗ್ಲೂ ಹೇಳ್ಬೇಕಂದ್ರೆ ಸ್ಟೂಡೆಂಟ್ಸ್ ಫ್ರೆಂಡ್ಲಿ ಇದೆ. ಈ ಒಂದು ಪ್ರವರ್ಗ ಏನು KSET ಎಕ್ಸಾಮ್ಸ್ ಅಲ್ಲಿ ಒಂದು ಅಡ್ಮಿಟ್ ಕಾರ್ಡ್ ಹಾಕ್ಬೇಕಾದ್ರೆ ಪ್ರವರ್ಗ ಎ, ಬಿ, ಸಿ ಕನ್ಫ್ಯೂಷನ್ ಆಗಿ, ಕನ್ಫ್ಯೂಷನ್ ಸ್ಟೂಡೆಂಟ್ಸ್ ಫಸ್ಟ್ ಟೈಮ್ ಈ ಒಂದು ಆಫ್ಟರ್ ಏನು ಅಂದ್ರೆ ಒಳ ಮೀಸಲಾತಿ ಆದ್ಮೇಲೆ ಫಸ್ಟ್ ಟೈಮ್ ಸಬ್ ಕ್ಯಾಸ್ಟ್ ಪ್ರವರ್ಗ ಎ, ಬಿ ಮತ್ತೆ ಸಿ ಬಂದಿರೋದು. ಇದರಿಂದ ಕನ್ಫ್ಯೂಷನ್ ಆಗಿ ಒಂದು ಕಟ್ ಆಫ್ ಗಿಂತ ಜಾಸ್ತಿ ಮಾರ್ಕ್ಸ್ ಇದ್ರು ಈ ಒಂದು ಪ್ರವರ್ಗ ಬಿ ಹಾಕೋ ಬದಲು ಎ ಹಾಕಿದ್ದಾರೆ, ಎ ಹಾಕೋ ಬದಲು ಸಿ ಹಾಕಿದ್ದಾರೆ. ಇದನ್ನ ತುಂಬಾ ಕಾಂಪ್ಲಿಕೇಟೆಡ್ ಇತ್ತು. ನಾವು ಬಂದು ಕೆಇಎ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಪ್ರಸನ್ನ ಸರ್ಗೆ ಮತ್ತೆ PRO Manjunath ಸರ್ಗೆ ಕೇಳ್ಕೊಂಡಾಗ ನಮ್ಮ ಸಮಸ್ಯೆನ ಬಗೆಹರಿಸಿದ್ದಾರೆ. ಈ ಒಂದು ಸಮಸ್ಯೆ ಏನಪ್ಪಾ ಅಂತಂದ್ರೆ, ವಿದ್ಯಾರ್ಥಿಗಳಿಗೆ ಮುಂದಿನ ದಿನಗಳಲ್ಲಿ ಇನ್ನು ಕಂಪ್ಲೀಟ್ ಅಂದ್ರೆ ಡಿಗ್ರಿ ಮಾಡ್ತಾ ಇದ್ರು ಕೂಡ ಮುಂಚೆ ಆ ಡಿಗ್ರಿ ಕಂಪ್ಲೀಟ್ ಆದ್ಮೇಲೆ ಜಸ್ಟ್ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಬನ್ನಿ ಸಾಕು ನೀವು. ಪ್ರವರ್ಗ ಎ, ಬಿ, ಸಿ ಎಷ್ಟೇ ಇರ್ಲಿ ಕಟ್ ಆಫ್ ಗಿಂತ ಎಬೋ ನಿಮ್ ಮಾರ್ಕ್ ಸಿಕ್ತಂತಂದ್ರೆ 100% ನಿಮ್ಗೆ ಸಬ್ಜೆಕ್ಟ್ ಓರಿಯಂಟೇಶನ್ ನಿಮಗೆ ಸರ್ಟಿಫಿಕೇಟ್ ಕೆಇಎ ಇಂದ ಕೊಡ್ತಾರೆ ಅಂತ ಹೇಳಿ ಇವತ್ತು ನಿಗದಿಯಾಗಿದೆ. ಅದ್ರ ಜೊತೆ ಒಂದು ಪ್ರಕಟಣೆನೂ ಬರುತ್ತೆ. ಇದಾದ್ಮೇಲೆ ಇನ್ನು ಸಣ್ಣ ಪುಟ್ಟ ಏನಪ್ಪಾ ಅಂತಂದ್ರೆ ಮೆಡಿಕಲ್ ಸೀಟು, ಆ ಒಂದು ಪೋಸ್ಟ್ ಗ್ರಾಜುಯೇಟ್ ಏನ್ MD ಇರ್ಬೋದು, MS seats ಇರ್ಬೋದು, ಅದಕ್ಕೂ ಕೂಡ ಏನೊಂದು ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಬಂದ್ರೆ ಅದ್ರ ಪ್ರಕಾರ ನಿಮ್ಗೆ ಸೀಟ್ ಅಲೋಕೇಟ್ ಆಗುತ್ತೆ. ಇದ್ರ ಜೊತೆ BWSSB ದು JEE ಒಂದು ಸಿಲೆಬಸ್ ಎಲ್ಲಾ ಒಂದು ಗ್ರೂಪ್ ಸಿ ಬಿಲೋ ಡಿಗ್ರಿಗೆ ಕಾಮನ್ ಸಿಲೆಬಸ್ ಇದೆ. Group C syllabus specific paper ಏನ್ ಇಟ್ಟಿದ್ದಾರೆ BWSSB JEE, ಆ ಒಂದು ಪೋಸ್ಟ್ ಅಷ್ಟೇ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಕಳ್ಸ್ಬಿಟ್ಟು ಆ ಒಂದು ಸಮಸ್ಯೆನ ಒಂದು ಸಿಲೆಬಸ್ ನ ಚೇಂಜಸ್ ಮಾಡೋದಕ್ಕೆ ಅವರು ತುಂಬಾ ಆಕ್ಷನ್ ತಗೊಂಡು ಇನ್ನೊಂದು ವೀಕ್ ಒಳಗಡೆ ಈ ಒಂದು ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ. ಇದ್ರ ಜೊತೆಯಲ್ಲಿ ಈ ಒಂದು Motor vehicle inspector ಅಲ್ಲ, ಆಟೋಮೊಬೈಲ್ ಇಂಜಿನಿಯರಿಂಗ್ ಏನ್ ಮೊನ್ನೆ ಒಂದು 165 BWSSB ಇಂದ ನೋಟಿಫಿಕೇಶನ್ಸ್ ಆಗಿದೆ. ಅದು ಕೂಡ ಅಷ್ಟೇ, ಈ ಒಂದು ಸಿಲೆಬಸ್ ಚೇಂಜಸ್ ಗೆ ಆಟೋಮೊಬೈಲ್ ಇಂಜಿನಿಯರ್ ಗೆ ಅಲೋ ಮಾಡಿ ಅಂತ ಹೇಳಿ ನಾವು ಮನವಿ ಮಾಡಿದೀವಿ. ಅದನ್ನು ಕೂಡ ನಾವು ಡಿಪಾರ್ಟ್ಮೆಂಟ್ ಕಳಿಸಿ ಆದಷ್ಟು ಬೇಗ ಚೇಂಜಸ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಮತ್ತೊಮ್ಮೆ KEA executive director Prasanna ಸರ್ಗೆ ಮತ್ತೆ PRO Manjunath ಸರ್ಗೆ, ಇಲ್ಲಿರೋ ಎಲ್ಲಾ ಸಿಬ್ಬಂದಿಗೆ ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಗೆ, ನಮ್ಗೆ ಪಾಪ ಬೆಳಗ್ಗೆಯಿಂದ ಅವ್ರು ಊಟ ಮಾಡಿದಾರೆ ಎಲ್ಲ ಗೊತ್ತಿಲ್ಲ. ಬೆಳಗ್ಗೆಯಿಂದ ಪೊಲೀಸ್ ಒಂದು ಸಿಬ್ಬಂದಿ ಏನಿದೆ ಅಷ್ಟು ಜನ ಇಲ್ಲೇ ಬಂದು ವೆಯ್ಟ್ ಮಾಡ್ತಿದ್ದಾರೆ. ಎಲ್ರಿಗೂ, ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಎಲ್ರಿಗೂ ಒಂದ್ ಧನ್ಯವಾದ ತಿಳಿಸ್ತೀನಿ. ಎಲ್ಲರೂ ಒಳ್ಳೇದಾಗ್ಲಿ. Thank you so much. ನಮಸ್ಕಾರ.